ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ದೇವದುರ್ಗ ಬಸ್ ನಿಲ್ದಾಣ ಆಗಿದ್ದೀವಿ. ಟೈಮು ಮಧ್ಯಾಹ್ನ 2 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಮಧ್ಯಾಹ್ನ ಮೇಲೆ. ದೇವದುರ್ಗ ಬಸ್ ನಿಲ್ದಾಣದಲ್ಲಿ 2 ಗಂಟೆ 10 ನಿಮಿಷ ಟೈಮಲ್ಲಿ ಯಾವ್ಯಾವ ಗಾಡಿ ಹೋಗ್ತಾವ ಅಂತ ಒಂದು ಟೈಮ್ ನೋಡೋಣ. ಒಳಗಡೆ ನೋಡಿ, ಇದು ಎಂಟ್ರೆನ್ಸ್ ಇದು. ಎಲ್ಲ ಗಾಡಿಗಳೆಲ್ಲ ಬೈಕ್ಗಳೆಲ್ಲ ಅಡ್ಡಾಕಿಬಿಟ್ಟಿದ್ದಾರೆ, ಹೋಗೋದಕ್ಕೆ ದಾರಿ ಇಲ್ಲ ಎಂಟ್ರೆನ್ಸಲ್ಲಿ. ಒಳಗಡೆ ಹೋಗೋಣ. ಹೊಸ ಬಸ್ ಸ್ಟ್ಯಾಂಡ್ ಇದೆ ಫ್ರೆಂಡ್ಸ್ ಇದು. ದೇವದುರ್ಗ ಟಿ ಶೇಪಲ್ಲಿರುವಂಥ ಒಂದು ಬಸ್ ಸ್ಟ್ಯಾಂಡ್ ಇದು. ಇವಾಗ ಸ್ಕೂಲು ಕಾಲೇಜು ಬಿಡೋ ಟೈಮ್ ಅಲ್ವಾ, ಹಂಗಾಗಿ ಫುಲ್ಲು ಬಸ್ ಸ್ಟ್ಯಾಂಡ್ ತುಂಬ ಹುಡುಗರೇ ಇದ್ದಾರೆ. ನೋಡಿ, ಎರಡು ಗಾಡಿ ಬಂದಿದ್ದಾವೆ ಈಗ. ಯಾವ್ಯಾವ ಗಾಡಿ ಇರೋದು ನೋಡೋಣ. ನೋಡಿ, ರಾಯಚೂರು ತಾಳಿಕೋಟೆ ಫಸ್ಟ್ ಒಂದು ಗಾಡಿ ಇಲ್ಲಿ. ರಾಯಚೂರು ತಾಳಿಕೋಟೆ ಗಾಡಿ ಫಸ್ಟ್ ಕಾಣಿಸ್ತಾರೆ ನಮ್ಗೆ ಮುಂದೆ ಇರೋದು. ನೋಡಿ, ರಾಯಚೂರು ತಾಳಿಕೋಟೆ, ದೇವದುರ್ಗ, ಜಾಲಹಳ್ಳಿ, ಕಕ್ಕೇರ, ಹುಣಸಗಿ, ತಾಳಿಕೋಟೆ. ನೋಡಿ, ತಾಳಿಕೋಟೆ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಐಚರ್ ಗಾಡಿ, BS3 ಗಾಡಿ ಇದು. ತಾಳಿಕೋಟೆ ಡಿಪೋ ನೋಡಿ, ರಾಯಚೂರು ತಾಳಿಕೋಟೆ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ದೇವದುರ್ಗ ಬೆಂಗಳೂರು ಅಂತ ಬೋರ್ಡ್ ಇದೆ. ಮೋಸ್ಟ್ಲಿ ವಯ ಲಿಂಗಸೂರು ಹೋಗ್ಬೋದು ಇದು. ದೇವದುರ್ಗ ಬೆಂಗಳೂರು, ದೇವದುರ್ಗ ತಿಂತಿನ ಬ್ರಿಡ್ಜ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ದೇವದುರ್ಗ ಬೆಂಗಳೂರು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನೋಡಿ. BS6 ಗಾಡಿ, ದೇವದುರ್ಗ ಡಿಪೋ ಇದು. ಇವಾಗ 2 ಗಂಟೆ 10 ನಿಮಿಷ ಟೈಮ್, ಈ ಟೈಮಲ್ಲಿ ಬಿಡ್ತಾ ಇರೋದು ದೇವದುರ್ಗ ಬೆಂಗಳೂರು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಿಟ್ಟು ನೋಡಿ, ಒಂದು ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಇದೆ. ರಾಯಚೂರು ಕಲಬುರಗಿ ಗಾಡಿ ಇದು. ಕಲಬುರಗಿ ಫಸ್ಟ್ ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ ಇದು. BS3 ಗಾಡಿ ಇದು. 16 ಸೀರಿಯಲ್ ಗಾಡಿ ಫ್ರೆಂಡ್ಸ್ ಇದು. ಇನ್ನೂ ರನ್ನಿಂಗ್ ಇದೆ ಸ್ಟಿಲ್ಲು. ಅದು ರಾಯಚೂರು ಕಲಬುರಗಿ ಓಡ್ತಾ ಇದೆ ನೋಡಿ ಗಾಡಿ. ರಾಯಚೂರು, ದೇವದುರ್ಗ, ಶಾಪೂರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ ಕಾಣಿಸ್ತಾ ಇದೆ ನಿಮ್ಗೆ ನೋಡಿ. ರಾಯಚೂರು, ದೇವದುರ್ಗ, ಶಾಪೂರ್, ಕಲಬುರಗಿ, ಕಲಬುರಗಿ ಫಸ್ಟ್ ಡಿಪೋ ಫ್ರೆಂಡ್ಸ್ ಗಾಡಿ, BS3 ಗಾಡಿ ಇದು ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಾ ಇರೋದು ಜಾಲಹಳ್ಳಿ ರಾಯಚೂರು ಗಾಡಿ ನೋಡಿ. ರಾಯಚೂರು ಫಸ್ಟ್ ಡಿಪೋ ಅಂತ ಆಪರೇಟ್ ಆಗುತ್ತಾ. ಜಾಲಹಳ್ಳಿ, ದೇವದುರ್ಗ, ಗಬ್ಬೂರ್, ರಾಯಚೂರು BS3 ಗಾಡಿ ಇದು. ರಾಯಚೂರು ಫಸ್ಟ್ ಡಿಪೋ ಗ್ರಾಮ ಆಗ್ತಾರೆ, ಆಪರೇಟ್ ಆಗ್ತಾರೆ ಗಾಡಿ. ಜಾಲಹಳ್ಳಿ, ದೇವದುರ್ಗ, ಗಬ್ಬೂರ್, ರಾಯಚೂರು ಗಾಡಿ ನೋಡಿ. ಅದಾಗಿ ಮುಂದೆ ಅಲ್ಲೊಂದು ಗಾಡಿ ಇದೆ, ಮೂವ್ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್ ಗಾಡಿ. ಅದು ಬಂದ್ಬಿಟ್ಟು ದೇವದುರ್ಗ ಲಿಂಗಸೂರು ಗಾಡಿ ನೋಡಿ. ಅದು ಅಲ್ಲಿ ಹೋಗ್ತಾರೆ ಗಾಡಿ, ದೇವದುರ್ಗ ಹಟ್ಟಿ ಲಿಂಗಸೂರು ಗ್ರಾಮಾಂತರ ಸಾರಿಗೆ ಅದು. Taluk wise, taluk to taluk wise operate ಆಗ್ತಾ ಗಾಡಿ ಅಂತ ಇದು. ಇದು ಹೋಗ್ತಾ ಇರೋದು ದೇವದುರ್ಗ ಹಟ್ಟಿ ಲಿಂಗಸೂರು ಗಾಡಿ ನೋಡಿ. ದೇವದುರ್ಗ ಡಿಪೋ BS3 ಗಾಡಿ ಇದು. KMS body build ಗಾಡಿ ಫ್ರೆಂಡ್ಸ್. ಇಲ್ಲಿ ಮುಂದೆ ನೋಡಿ, ಯಾವುದೋ ಒಂದು ಗಾಡಿನ ಟೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲೇ ಡಿಪೋ ಇರೋದು. ಯಾವುದಂತ ನೋಡೋಣ ಗಾಡಿ ನೋಡಿ. ಜಸ್ಟ್ ಟೋ ಆಗ್ತಾದೆ ಗಾಡಿ. ದೇವದುರ್ಗ ಡಿಪೋ ಗಾಡಿ ಅದು. ಸ್ಕ್ರಾಪ್ ಗಾಡಿ ಅದು ಹೋಗ್ತಾ ಇರೋದು ನೋಡಿ. ಇಲ್ಲಿ ಬರ್ತಾರೆ ದೇವದುರ್ಗ ಮಾನ್ವಿ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ದೇವದುರ್ಗ ಮಾನ್ವಿ.
ಫ್ರೆಂಡ್ಸ್ ನೋಡಿ, ಇದು ರೀಸೆಂಟ್ಲಿ ಆಕ್ಸಿಡೆಂಟ್ ಆದ ಗಾಡಿ. ಇವಾಗ ಯಾದಗಿರಿಗೆ ತಗೊಂಡೋಗ್ತಾ ಇದ್ದಾರೆ ಗಾಡಿ. ಇದನ್ನು ಫುಲ್ಲು ಗಾಡಿ ಸ್ಕ್ರಾಪ್ ಆಗಿಬಿಟ್ಟಿದೆ ಗಾಡಿ, ಆ ಥರ ಆಗಿದೆ ನೋಡಿ ಹೋಗ್ತಾ ಇರೋದು. ಅದನ್ನು ಇವಾಗ ಯಾದಗಿರಿಗೆ ತಗೊಂಡೋಗ್ತಾ ಇದ್ದಾರೆ ಗಾಡಿನ. ಮೋಸ್ಟ್ಲಿ ಇದು ಸ್ಕ್ರಾಪ್ ಆಗ್ಬೋದು ಬಸ್ಸು, ಆ ಥರದಾಗಿದೆ. ಫುಲ್ಲು ಎಲ್ಲ ಡ್ಯಾಮೇಜು. ರೀಸೆಂಟ್ಲಿ ಆಕ್ಸಿಡೆಂಟ್ ಆಗಿದೆ ಗಾಡಿದು. ಈ ಬಸ್ ಆಕ್ಸಿಡೆಂಟ್ ಆದಾಗ ಒಬ್ಬರು ಕಂಡಕ್ಟರ್ ಎಕ್ಸ್ಪೈರ್ಡ್ ಆದರು. ಆ ಬಸ್ ನೋಡಿ ಫ್ರೆಂಡ್ಸ್ ಅದು. ನೋಡಿ, ಜಸ್ಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ದೇವದುರ್ಗ ಮಾನ್ವಿ ಗಾಡಿ. ದೇವದುರ್ಗ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿದು. ಕೊತ್ತಡ್ಡಿ, ಅರಕೇರ, ಸಿರವಾರ, ರಾಯಚೂರು ವಿಭಾಗ, ದೇವದುರ್ಗ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ದೇವದುರ್ಗ ಮಾನ್ವಿ BS4 ಗಾಡಿ. ನೋಡಿ ನೆಕ್ಸ್ಟ್ ಲೆವೆಲಲ್ಲಿದೆ ಗಾಡಿ. ಫುಲ್ಲು ಸ್ಟ್ಯಾಂಡಿಂಗ್ ಅಂದ್ರೆ ಸ್ಟ್ಯಾಂಡಿಂಗು. ಕಂಡಕ್ಟರ್ ನೋಡಿ ಇಲ್ಲಿ ಯಾರೋ ಒಬ್ರು ಮೇಲೆ ಏರ್ತಾರೆ, ಬೈತಾ ಇದ್ದಾರೆ ನೋಡಿ. ಎಲ್ಲಿ ಬೇಕಲ್ಲೇ ಏರ್ತಾ ಇದ್ದಾರೆ ಜನ. ಅದನ್ನೇ ಕಂಡಕ್ಟರ್ ಬಂದು ಕಾಸಿ ಸೊ ಬೈತಾ ಇದ್ದಾರೆ. ಅವಾಗ ಹಿಂದೆ ಸರ್ತಾ ಇದ್ದಾರೆ ಪ್ಯಾಸೆಂಜರ್. ಅದಾಗಿ ಇಲ್ಲಿ ಗೂಗಲ್ ಫ್ರೆಂಡ್ಸ್ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಗೂಗಲ್ ದೇವದುರ್ಗ ನೋಡಿ. ಇದು ಗೂಗಲ್ ಅಂತೇಳಿ ಒಂದು ಊರಿದು. ಗೂಗಲ್ ಅಂದರೆ ನಾವು ಮೈಕ್ರೋಸಾಫ್ಟ್ ಅಲ್ವಾ. ಗೂಗಲ್ ದೇವದುರ್ಗ ತಾಲೂಕಿನಲ್ಲಿ ಬರ್ತಾರೋ ಒಂದು ಪ್ರಮುಖವಾದ ಒಂದು ಊರಿದು. ಅಲ್ಲಿಗೆ ಹೋಗ್ತಾರೆ ಗಾಡಿ ಇದು. ದೇವದುರ್ಗ ವಿಭಾಗ, ಸಾರಿ ರಾಯಚೂರು ವಿಭಾಗ, ದೇವದುರ್ಗ ಡಿಪೋ ಗಾಡಿ ಇದು. ಗೂಗಲ್ ದೇವದುರ್ಗ, ದೇವದುರ್ಗ ಗಬ್ಬೂರ್ ಗೂಗಲ್. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋ ಒಂದು ಮತ್ತೊಂದು BS3 ಗಾಡಿ ಇದೆ. ಮುಂದೆ ಮೋಸ್ಟ್ಲಿ ಮುಂದೆ ನೋಡೋಣ ಯಾವ ಗಾಡಿ ಅಂತೇಳಿ. ಫ್ರೆಂಡ್ಸ್ ನೋಡಿ, ಇದು ಗಾಡಿ ಬಂದ್ಬಿಟ್ಟು ರಾಯಚೂರು ದೇವದುರ್ಗ ಗಾಡಿ ನೋಡಿ. ರಾಯಚೂರು ದೇವದುರ್ಗ ತಡರೈತ ಅಂತೆಲ್ಲ ಬೋರ್ಡ್ ಇದೆ, ಬಟ್ ಒಂದು ಸ್ಟಾಪ್ ಮಾತ್ರ ಕೊಡ್ತಾನೆ. ರಾಯಚೂರು ಗಬ್ಬೂರ್ ದೇವದುರ್ಗ ನೋಡಿ, BS3 ಗಾಡಿ ಇದೆ. ದೇವದುರ್ಗ ಡಿಪೋ KMS body build ಗಾಡಿ. ಫ್ರೆಂಡ್ಸ್, ಇದು ದೇವದುರ್ಗ ಬಂದ್ಬಿಟ್ಟು ರಾಯಚೂರು ಕಲಬುರಗಿ ಮೇನ್ ರೋಡಲ್ಲಿ ಬರುತ್ತೆ. ಇಲ್ಲಿ ಆಲ್ಮೋಸ್ಟ್ ಗಾಡಿಗಳು ಶಾಪೂರ್, ಯಾದಗಿರಿ, ಕಲಬುರಗಿ, ರಾಯಚೂರು, ಮಾನ್ವಿ ಬಸ್ಸೇ ಜಾಸ್ತಿ ಬರೋದು. ಅದು ಬಿಟ್ಟರೆ ಇಲ್ಲಿ ಬೇರೆ ಗಾಡಿಗಳು ಆಪ್ರೇಟ್ ಆಗೋದು ತುಂಬ ಕಮ್ಮಿ. ಒಂದು ಗಾಡಿ ಮತ್ತು ರೀಸೆಂಟ್ಲಿ ಒಂದು ಸ್ಟಾರ್ಟ್ ಆಗಿದೆ. ರೀಸೆಂಟ್ಲಿ ರೂಟು ಇದು ಬಂದ್ಬಿಟ್ಟು 4 ಗಂಟೆಗೆ ಹೋಗುತ್ತೆ. ಅದು Devadurga Pune bus, long route ಗಾಡಿ. ರೀಸೆಂಟ್ಲಿ ಒಂದು ವೀಕ್ ಆಯಿತು ಸ್ಟಾರ್ಟ್ ಆಗಿ. ಅದು 4 ಗಂಟೆ ಅಲ್ವಾ, ಇವಾಗ ನಾವು 2 ಗಂಟೆ ಟೈಮಲ್ಲಿ ಇರೋದು ಬಸ್ ಸ್ಟ್ಯಾಂಡಲ್ಲಿ. 4 ಗಂಟೆ ನೋಡೋಣ, ಟ್ರೈ ಮಾಡ್ತೀನಿ ಆ ಬಸ್ ಸಿಕ್ತಂದರೆ. 4 ಗಂಟೆಗಿದೆ ಫ್ರೆಂಡ್ಸ್ ಅದು. ನೋಡಿ, ಕಲಬುರಗಿ ಒಂದು BS3 ಗಾಡಿ 16 ಸೀರಿಯಲ್ಲು. ಇವಾಗ ಪ್ರೆಸೆಂಟಾಗಿ ಅವ್ರದ್ದು 2700 ಸಮಥಿಂಗ್ ರನ್ನಿಂಗ್ ಆಗ್ತಾಯಿದೆ. ಇದು 16 ಸೀರಿಯಲ್ ಗಾಡಿ, ಇನ್ನೂ ಸ್ಟಿಲ್ ರನ್ನಿಂಗ್. ಅದು ಸ್ಪೆಷಲಿ ರಾಯಚೂರು ಅಂತ ಒಂದು ಡಿಸ್ಟಿಕ್ ವೈಸ್ ಡಿಸ್ಟಿಕ್ ವೈಸಲ್ಲಿ ಓಡ್ತಾ ಒಂದು ರೂಟಲ್ಲಿ ಈ ಗಾಡಿ ಹಾಕಿದ್ದಾರೆ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ. ಫಸ್ಟ್ ಜಸ್ಟ್ ಈಗ ಬಂದಿದೆ ಗಾಡಿ. ಹಟ್ಟಿ, ಚಿಂಚರ್ಕಿ, ಗಲಗ, ಮುಂಡ್ರಿಗಿ, ದೇವದುರ್ಗ ಗಾಡಿ ನೋಡಿ. ಜಸ್ಟ್ ದೇವದುರ್ಗ ಡಿಪೋ ಅದು BS3 ಗಾಡಿನೇ ಇದು, ಹಟ್ಟಿ ದೇವದುರ್ಗ ಗಾಡಿ. ಅದಾಗಿ ಒಂದು ಎಕ್ಸ್ ಸುವಾಸ್ ಗಾಡಿ ಹೋಗ್ತಾ ಇದೆ ನೋಡಿ ಇಲ್ಲಿ ಮುಂದೆ. ಸೊ ಗಾಡಿ ಯಾವುದಂತ ನೋಡೋಣ. ಮೋಸ್ಟ್ಲಿ ಯಾವುದೋ ಗ್ರಾಮಾಂತರ ಸಾರಿಗೆ ಇರಬೇಕು. ಹಾಂ, ಎಸ್ ಓಕೆ ನೋಡಿ. ದೇವದುರ್ಗ ಅರಕೇರ ಸಿರವಾರ ಗಾಡಿ ನೋಡಿ. ಗಾಡಿ ಎಕ್ಸ್ ಸುವಾಸ್ ಗಾಡಿ ನೋಡಿ, ಇದು ಮುಂದೆ ಕಾಣಿಸ್ತಾ ಇರೋದು. ಅದು ಈಗ ಕನ್ವರ್ಟೆಡ್ ಸಾರಿಗೆ ಗಾಡಿ ಮಾಡಿದ್ದಾರೆ. ದೇವದುರ್ಗ ಅರಕೇರ ಸಿರವಾರ. ಮೊದಲು ದೇವದುರ್ಗ ರಾಯಚೂರು ಓಡ್ತಾ ಇತ್ತು ಗಾಡಿ, ಇವಾಗ ಅರಕೇರ ಗ್ರಾಮಾಂತರ ಓಡ್ತಾ ಇದೆ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ. ಇದು ಗಾಡಿ ಬಂದ್ಬಿಟ್ಟು ಕಲಬುರಗಿ ಮಾನ್ವಿ ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಕಲಬುರಗಿ ಮಾನ್ವಿ, ಕಲಬುರಗಿ ಜೇವರ್ಗಿ ಶಾಪುರ್ ದೇವದುರ್ಗ ಸಿರವಾರ್ ಮಾನ್ವಿ ಗಾಡಿ ನೋಡಿ ಇಲ್ಲಿರೋ ಗಾಡಿ ಕಲಬುರಗಿ ಮಾನ್ವಿ. ಅದಾಗಿ ಇನ್ನೊಂದು ಜಸ್ಟ್ ಒಂದು ಲಾಂಗ್ ರೂಟ್ ಗಾಡಿ ಬಂದಿದೆ, ಗುಡ್ಡಾಪುರ್ ರಾಯಚೂರು ಗಾಡಿ ಇದು. ಸುರ್ಪುರ್ ಡಿಪೋ ಇಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಈಗ ಬಂದಿದೆ ನೋಡಿ, ಗುಡ್ಡಾಪುರ್ ರಾಯಚೂರು. ಫ್ರಂಟಲ್ಲಿ ಹೋಗಿ ಬಂದು ನೋಡೋಣ ಯಾವ್ದು ಅಂತೇಳಿ ಗೊತ್ತಾಗುತ್ತಾ. ಫಸ್ಟ್ ನೋಡಿ ಇಲ್ಲೊಂದು BS4 ಗಾಡಿ ಇದು. ಮೋಸ್ಟ್ಲಿ BS4 ಅಲ್ಲ, ಸಾರಿ BS3 ಗಾಡಿ ಇದು. ಯಾವುದೋ ಒಂದು ವಿಲೇಜ್ಗೆ ಹೋಗ್ಬೋದು ಅನ್ಕೊಂತೀನಿ. ವಿತೌಟ್ ಬೋರ್ಡಲ್ಲಿ ನಿಂತಿದೆ ಗಾಡಿ. ಆಲ್ಮೋಸ್ಟ್ ಗಾಡಿಗಳು ಜಾಸ್ತಿ ವಿತೌಟ್ ಬೋರ್ಡಲ್ಲಿ ಗಾಡಿಗಳು ಜಾಸ್ತಿ ಇರೋದು ನೋಡಿ. ಮಾನ್ವಿ ಡಿಪೋದ ಗಾಡಿ ಒಂದು ಜಸ್ಟ್ ಬಂತು. ಮತ್ತೆ ಶಾಪೂರ್ ಮಾನ್ವಿ ಗಾಡಿ ನೋಡಿ, ಮಾನ್ವಿ ಡಿಪೋದ್ ಬಂತು ಇಲ್ಲಿ ಜಸ್ಟ್. ಶಾಪೂರ್ ಮಾನ್ವಿ, ದೇವದುರ್ಗ ಶಾಪೂರ್ ದೇವದುರ್ಗ ಅರಕೇರ ಸಿರವಾರ್ ಮಾನ್ವಿ ಗಾಡಿ ನೋಡಿ, ಮಾನ್ವಿ ಡಿಪೋ ಶಾಪೂರ್ ಮಾನ್ವಿ ಗಾಡಿ ಇದು. ಮೋಸ್ಟ್ಲಿ ಇದ್ದಿಲ್ಲ ರೂಟ್ ಇದು, ಈಗ ಸ್ಟಾರ್ಟ್ ಆಗಿದೆ ರೀಸೆಂಟ್ಲಿ. ಮೋಸ್ಟ್ಲಿ ಆಲ್ಮೋಸ್ಟ್ ಕಲಬುರಗಿನೇ ಜಾಸ್ತಿ ಮಾನ್ವಿ ಡಿಪೋದು, ಶಾಪೂರ್ ಯಾವುದಿರಲಿಲ್ಲ, ಈಗ ರೀಸೆಂಟ್ಲಿ ಬಂದಿದೆ, ಸ್ಟಾರ್ಟ್ ಆಗಿದೆ ನೋಡಿ. ಶಾಪೂರ್ ದೇವದುರ್ಗ ಅರಕೇರ ಸಿರವಾರ್ ಮಾನ್ವಿ ಗಾಡಿ ನೋಡಿ, BS3 ಗಾಡಿ. ಇಲ್ಲಿರೋದು ಮಾನ್ವಿ ಗಾಡಿ, ಮಾನ್ವಿ ಕಲಬುರಗಿ ಗಾಡಿ. ಫ್ರೆಂಡ್ಸ್ ನೋಡಿ ಗುಡ್ಡಾಪುರ್ ವಿಜಯಪುರ ಸಿಂದಗಿ ಶಾಪೂರ್ ದೇವದುರ್ಗ ರಾಯಚೂರು ಗಾಡಿ ಇದು. ಸುರ್ಪುರ್ ಡಿಪೋ ಗಾಡಿನ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಗುಡ್ಡಾಪುರ್ ರಾಯಚೂರು ವಯಾ ಗುಡ್ಡಾಪುರ್ ವಿಜಯಪುರ ದೇವರಹಿಪ್ಪರಗಿ ಸಿಂದಗಿ ಶಾಪೂರ್ ದೇವದುರ್ಗ ಗಬ್ಬೂರ್ ರಾಯಚೂರು ನೋಡಿ. ಸುರ್ಪುರ್ ಡಿಪೋ ಯಾದಗಿರಿ ಭಾಗ ಸುರ್ಪುರ್ ಡಿಪೋ ಅಂತ ಆಪರೇಟ್ ಆಗುತ್ತಾ. ಗುಡ್ಡಾಪುರ್ ರಾಯಚೂರು ಗಾಡಿ. ಪಕ್ಕದಲ್ಲಿ ಇಲ್ಲಿರೋ ಗಾಡಿ ಒಂದು ಟಾಟಾ ಗಾಡಿ ಇದು, BS2 ಗಾಡಿ ಇದು. ಮೋಸ್ಟ್ಲಿ ವಿತೌಟ್ ಬೋರ್ಡಲ್ಲಿ ನಿಂತಿದೆ, ಯಾವುದೋ ವಿಲೇಜ್ ಗಾಡಿ ಇದು. ರೀಬಾಡಿ ಆಗಿದೆ ನೋಡಿ ಗಾಡಿ ಎಲ್ಲ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ದೇವದುರ್ಗ ರಾಯಚೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ದೇವದುರ್ಗ ರಾಯಚೂರು ನಾನ್ ಸ್ಟಾಪ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ದೇವದುರ್ಗ ರಾಯಚೂರು ವಯಾ ಗಬ್ಬೂರು. ಫ್ರೆಂಡ್ಸ್ ನೋಡಿ ಮುಂದೆ ಇರೋದು ಕಲಬುರಗಿ ರಾಯಚೂರು ಗಾಡಿ ನೋಡಿ ಇದು. ಕಲಬುರಗಿ ಜೇವರ್ಗಿ ಶಾಪೂರ್ ದೇವದುರ್ಗ ಗಬ್ಬೂರ್ ರಾಯಚೂರು ನೋಡಿ. ರಾಯಚೂರು ಫಸ್ಟ್ ಬಂದು ಆಪರೇಟ್ ಆಗುತ್ತೆ ಗಾಡಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಹೋಗ್ತಾರೆ ದೇವದುರ್ಗ ಹಟ್ಟಿ ವಯಾ ಮುಂಡ್ರಿಗಿ ಗಲಾಗ್ ನೋಡಿ. ದೇವದುರ್ಗ ಮುಂಡ್ರಿಗಿ ಗಲಾಗ್ ಹಟ್ಟಿ ಗಾಡಿ ಇದು, ಜಸ್ಟ್ ಹೋಗ್ತಾರೆ ಗಾಡಿ. ದೇವದುರ್ಗ ಡಿಪೋ BS3 ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ಬಂದ್ಬಿಟ್ಟು ದೇವದುರ್ಗ ತಿಂತಿನ ಬ್ರಿಡ್ಜ್ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ, ಇದು BS3. ಆಮೇಲೆ ನೋಡಿ ಇಲ್ಲಿ ಬಂದ್ಬಿಟ್ಟು ರಾಯಚೂರು ಕಲಬುರಗಿ ಥರ್ಡ್ ಡಿಪೋ ಗಾಡಿ ಬರ್ತಾ ಇದೆ, ರಾಯಚೂರು ಕಲಬುರಗಿ ಗಾಡಿ ನೋಡಿ. ರಾಯಚೂರು ಗಬ್ಬೂರ್ ದೇವದುರ್ಗ ಶಾಪೂರ್ ಜೇವರ್ಗಿ ಕಲಬುರಗಿ ಇಲ್ಲಿ ಬರ್ತವೆ. Kalaburagi third depot, Kalaburagi second division, Kalaburagi third depot BS3 ಗಾಡಿ ನೋಡಿ ಇದು, ಇಲ್ಲಿ ಬರ್ತಾರೆ ಗಾಡಿ. ಫ್ರೆಂಡ್ಸ್ ನೋಡಿ ದೇವದುರ್ಗ ಗೂಗಲ್ ಬೆಂಗಳೂರು ಗಾಡಿ ನೋಡಿ, ಗೂಗಲ್ ಬೆಂಗಳೂರು ಗಾಡಿ ಇದು. ಗೂಗಲ್ ದೇವದುರ್ಗ ಗೂಗಲ್ ಗಬ್ಬೂರ್ ಸಿರವಾರ್ ಮಾನ್ವಿ ಸಿಂಧನೂರು ಬಳ್ಳಾರಿ ಬೆಂಗಳೂರು ಗಾಡಿ ನೋಡಿ, ದೇವದುರ್ಗ ಡಿಪೋ ಗಾಡಿ. ಕ್ರೌಡ್ ನೋಡಿ ಯಾವ ಥರ ಇದೆ ಅಂತೇಳಿ. ಇವಾಗ ಸ್ಕೂಲ್ ಹುಡುಗರು ಇದೆಲ್ಲ ಗಬ್ಬೂರು ದೇವದುರ್ಗವರೆಗೆ ಗೂಗಲ್ ಸಿರ್ವಾರ್ವರೆಗೂ ಇದೇ ಥರನೇ ಇದು ಕ್ರೌಡು ನೋಡಿ. ಎಲ್ಲ ಹೆಂಗಿದೆ ಅಂತ ಕಾಣಿಸ್ತದೆ ನಿಮ್ಗೆ ನೋಡಿ. ದೇವದುರ್ಗ ಗೂಗಲ್ ಗಬ್ಬೂರ್ ಸಿರವಾರ್ ಮಾನ್ವಿ ಸಿಂಧನೂರು ಬಳ್ಳಾರಿ ಬೆಂಗಳೂರು ಗಾಡಿ BS6 ಗಾಡಿ ಇದು. ದೇವದುರ್ಗ ಡಿಪೋ, ರಾಯಚೂರು ಭಾಗ ದೇವದುರ್ಗ ಡಿಪೋ ನೋಡಿ. ಬೋರ್ಡು ನಿಮ್ಗೆ ಹತ್ರ ಹೋಗಿ ತೋರಿಸ್ತೀನಿ ನೋಡಿ.
ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಎಕ್ಸ್ ವಾಸ್ ಗಾಡಿನ ಇದನ್ನು ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ ಓಡ್ತಾ ಇದೆ. ಪ್ರೆಸೆಂಟಾಗಿ ರಾಯಚೂರು ದೇವದುರ್ಗ ಗಾಡಿ ಓಡ್ತಾ ಇದೆ ನೋಡಿ, ಎಕ್ಸ್ ವಾಸ್ ಗಾಡಿ ಇದನ್ನು ದೇವದುರ್ಗ ಡಿಪೋ. ಅದಾಗಿ ಇಲ್ಲಿ ಕಾಣಿಸ್ತಾ ಮುಂದೆ ಇರೋದು ಇದನ್ನು BS3 ಗಾಡಿ, ಗಬ್ಬೂರು ನೋಡಿ, ದೇವದುರ್ಗ ಗಬ್ಬೂರು ಗಾಡಿ. ಇಲ್ಲೊಂದು BS2 ಗಾಡಿ ಬರ್ತಾ ಇದೆ ನೋಡಿ, ಒಳಗೆ ಎಂಟ್ರಿ ಕೊಡ್ತಾ ಇದೆ ಜಸ್ಟ್. ಇದನ್ನು ಗ್ರಾಮಾಂತರ ಸಾರಿಗೆ ಆಲ್ಮೋಸ್ಟ್ ದೇವದುರ್ಗ ಡಿಪೋ. ದೇವದುರ್ಗ ತಿಂತಿನ ಬ್ರಿಡ್ಜ್ ನೋಡಿ, ದೇವದುರ್ಗ ತಿಂತಿನ ಬ್ರಿಡ್ಜ್ BS2 ಗಾಡಿ ಇದು, ದೇವದುರ್ಗ ಡಿಪೋ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಎಕ್ಸ್ ವಾಸ್ ಗಾಡಿನ ಇದನ್ನು ದೇವದುರ್ಗ ಅರಕೇರ ಸಿರವಾರ ಗಾಡಿ ನೋಡಿ, ದೇವದುರ್ಗ ಡಿಪೋ ಗಾಡಿ. ಆಲ್ರೆಡಿ ಹೋಗಿತ್ತು ಗಾಡಿ, ಮತ್ತೆ ಏನು ಪ್ರಾಬ್ಲಮ್ ಅಂತ ರಿಟರ್ನ್ ಬಂದ ಗಾಡಿ. ಫ್ರೆಂಡ್ಸ್ ನೋಡಿ, ಜಸ್ಟ್ ಒಂದು ಗಾಡಿ ಬಂದಿದೆ ಇವಾಗ, ಗಾಣದ ದೇವದುರ್ಗ ಅಂತೇಳಿ ಗ್ರಾಮಾಂತರ ಸಾರಿಗೆ ಇದು. ಇಲ್ಲಿ ಬಂದಿರೋ ಗಾಡಿ ಗಾಣದ BR Gunda, Somanamaradi, Bommanal, H Siddapur, Jalahalli, Devadurga ಗಾಡಿ ನೋಡಿ. ಇಲ್ಲಿ ಬಂದಿರೋ BS2 ಗಾಡಿ ಇದು, ರಾಯಚೂರು ವಿಭಾಗ ದೇವದುರ್ಗ ಡಿಪೋ ಗಾಡಿ ನೋಡಿ, ಗಾಣದ ದೇವದುರ್ಗ. ಹಾಗಾಗಿ ಈ ಕಡೆ ಬಂದು ಇಲ್ಲಿ ಮತ್ತೊಂದು ಗಾಡಿ ಬಂದಿರೋದು, ಇದು ಬಂದ್ಬಿಟ್ಟು ರಾಯಚೂರು ಕಲಬುರಗಿ ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಕಲಬುರಗಿ ಥರ್ಡ್ ಡಿಪೋ ಗಾಡಿ ಇದು, ರಾಯಚೂರು ಕಲಬುರಗಿ ವಯಾ ದೇವದುರ್ಗ ಶಾಪುರ್ ಜೇವರ್ಗಿ, ರಾಯಚೂರು ಕಲಬುರಗಿ ಗಾಡಿ. ಫ್ರೆಂಡ್ಸ್ ನೋಡಿ, ಮುಂದೆ ಇರೋ ಗಾಡಿ ರಾಯಚೂರು ತಿಂತಿನ ಬ್ರಿಡ್ಜ್ ಗಾಡಿ ನೋಡಿ, ರಾಯಚೂರು ಜಾಲಹಳ್ಳಿ ತಿಂತಿನ ಬ್ರಿಡ್ಜ್ ಗಾಡಿ, ದೇವದುರ್ಗ ಡಿಪೋ ಗ್ರಾಮಾಂತರ ಸಾರಿಗೆ ನೋಡಿ, ರಾಯಚೂರು ತಿಂತಿನ ಬ್ರಿಡ್ಜ್. ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ದೇವದುರ್ಗ ಡಿಪೋ. ಡಿಪೋ ಒಳಗೆ ಒಂದು ಗಾಡಿ ನಿಂತಿದೆ ನೋಡಿ, ಇದು ಕಾಣಿಸ್ತದೆ ಮುಂದೆ ಅಂತೀನಿ. ಇದು ಗಾಡಿ ಬಂದ್ಬಿಟ್ಟು ದೇವದುರ್ಗ ಧಾರವಾಡ ಸವದತ್ತಿ ಗಾಡಿ ನೋಡಿ, ಅಲ್ಲಿ ನಿಂತಿರೋ ಗಾಡಿ ದೇವದುರ್ಗ ತಿಂತಿನ ಬ್ರಿಡ್ಜ್, ಲಿಂಗಸೂರು, ಮುದ್ಗಲ್, ತಾವರಗೇರಿ, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಗಾಡಿ ನೋಡಿ, ದೇವದುರ್ಗ ಸವದತ್ತಿ ಗಾಡಿಯಲ್ಲಿ ಮುಂದೆ ಕಾಣಿಸ್ತಾ ಇರೋದು ದೇವದುರ್ಗ ಸವದತ್ತಿ. ಅದು ಒಳಗೆಲ್ಲ ನಿಮ್ಗೆ ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ಡಿಪೋ ನೋಡಿ, ಅದರೊಳಗೆ ಆ ಕಡೆ ಬೆಂಗಳೂರು ಗಾಡಿ ಒಂದು ನಿಂತಿದೆ, ಒಂದು ಗ್ರಾಮಾಂತರ ಸಾರಿಗೆ ನಿಂತಿದೆ, ಎಲ್ಲ ಒಳಗಡೆ ಇರೋದು Devadurga depot. Okay friends, bye ಎಲ್ರಿಗೂ, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಅಂತ ಈ ವಿಡಿಯೋ ಮುಗಿಸ್ತೀನಿ. Thank you so much.